ಸಾಲಿಗ್ರಾಮ ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯು ಕರುಣಾಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮಾಜಿ ಮೈಮುಲ್ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಇ ಟಿ ಸೋಮಶೇಖರ್ ಅವರು ಮಾತನಾಡಿ, ಸಾಲಿಗ್ರಾಮ ತಾಲೂಕಿಗೆ ಒಂದು ಎಂಡಿಸಿಸಿ ಬ್ಯಾಂಕ್ ಬೇಕಾಗಿದೆ, ಅತಿ ಶೀಘ್ರದಲ್ಲಿ ಮಾಡಿಸಿಕೊಡುತ್ತೇನೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಉಪಾಧ್ಯಕ್ಷರಾದ ಮಂಜುನಾಥ್, ಮಾಜಿ ನಿರ್ದೇಶಕರಾದ ಅಶೋಕ್, ಪಾಪಣ್ಣ, ಸಾರಾ ರವೀಶ್, ರೈತರ ಸಂಘದ ಅಧ್ಯಕ್ಷರಾದ ಶೇಖರ್, ಎಂಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಪ್ರತಾಪ್ ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸಾಲಿಗ್ರಾಮಕ್ಕೆ ಪ್ರಾಮಾಣಿಕವಾಗಿ ಇನ್ನು ಈ ಮುಂದಿನ ಜನರಲ್ ಬಾಡಿ ಅಷ್ಟಕ್ಕೆ ಇಲ್ಲಿ ಒಂದು ಡಿ ಸಿ ಬ್ಯಾಂಕಿನ ಬ್ಯಾಂಕಿನ ಶಾಖೆಯನ್ನು ಓಪನ್ ಮಾಡಿಸ್ಲಿಕ್ಕೆ ಕರ್ತವ್ಯವಾಗಿ ಮಾಡೇ ಮಾಡ್ತೀನಿ ಅನ್ನೋ ಒಂದು ಈ ಸಂದರ್ಭದಲ್ಲಿ ನಿಮಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ಯಾವ್ದಾದ್ರು ಒಂದು ಬ್ಯಾಂಕ್ ಯಾವ್ದಾದ್ರು ಹೊಸದಾಗಿ ಮಾಡೋಕ್ಕಾಗಲ್ಲ, ಯಾವ್ದಾದ್ರು ಒಂದು ಹಳೆ ಯಾವ್ದಾದ್ರು ಸರಿಯಾಗಿ ನಡೀತಾ ಇಲ್ಲದೆ ಇರೋದನ್ನ ಇಲ್ಲಿಗೆ ಶಿಫ್ಟ್ ಮಾಡಿಸುವಂತ ಒಂದು ಅವಕಾಶ ಇದೆ, ಅದನ್ನ ಮಾಡಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂಘ ಏನು ಸಹಕಾರ ಸಂಘ ರೈತರ ಜೀವನಾಡಿ, ಇದರ ಹಲವಾರು ಗೊಂದಲಗಳಿವೆ. ಹಿಂದಿನ ಕಾರ್ಯದರ್ಶಿ ಸರಿಯಾಗಿ ಕೆಲಸ ಮಾಡ್ತಾನೆ, ಇದು ಕುಂಠಿತ ಆಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಆದಂಥ ಒಂದು ಜವಾಬ್ದಾರಿ ನಮಗೆ ಆಡಳಿತ ಮಂಡಳಿಯವರು ಬಹಳ ಉತ್ಸಾಹ ಇರೋದ್ರಿಂದ ನಮ್ಮ ರೈತರಿಗೆ, ಈ ಸದಸ್ಯರಿಗೆ ಯಾವುದೇ ಥರದ ಗೊಂದಲ ಮುಂದಿನ ದಿನಗಳಲ್ಲಿ ಆಗದಂಗೆ ಈ ಒಂದು ಸಂಘವನ್ನ ಅತ್ಯುತ್ತಮವಾಗಿ ಈ ತಾಲೂಕಿನಲ್ಲಿ, ಈ ತಾಲೂಕು ಕೇಂದ್ರ ಆಗಿರೋದ್ರಿಂದ ಇದನ್ನ ಇನ್ನೂ ಉನ್ನತ ಮಟ್ಟದಲ್ಲಿ ನಡೆಸುತ್ತಾ ಎಲ್ಲರ ಸಹಕಾರದಿಂದ ಈ ಬ್ಯಾಂಕ್, ಈ ಒಂದು ಸಂಘವನ್ನ ಹೆಚ್ಚು ಉನ್ನತ ಒಂದು ಸ್ಥಾನಕ್ಕೆ ಕೊಂಡೊಯ್ಯೋಣ ಅಂತ ಹೇಳ್ತಾ ಈ ಸ ಈ ಒಂದು ಬ್ಯಾಂಕ್ ಸಹ ತಾವೆಲ್ಲ ಹಲವಾರು ಸಲಹೆಯನ್ನು ಕೊಟ್ಟಿದ್ದೀರಿ. ನಿಮ್ಮ ಸಲಹೆಯ ಮುಖಾಂತರ ಈ ಒಂದು ಸಂಘವನ್ನ ಬೆಳೆಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಿಮ್ಮ ಜೊತೆ ಕುಮಾರ್ ಅವರೇ, ಉಪಾಧ್ಯಕ್ಷರಾದಂಥ ಮಂಜುನಾಥ್ ಅವರೇ, ನಿರ್ದೇಶಕರಾದಂಥ ಅಶೋಕ್ ಅವರೇ, ನಾಗೇಶ್ ಸಂಘ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ಬಹಳ ಇತಿಹಾಸ ಇರುವಂಥ ಸಂಘ. ನಾವೆಲ್ಲ ಹಿಂದೆ ಕೇಳಿದ್ವಿ, ಎಚ್ ಎಸ್ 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 ರಾಮೇಗೌಡರು ಅವರು ಸ್ಥಾಪನೆ ಮಾಡಿದಂಥ ಸಂಘ ಇದು. ಹಿಂದೆ ಎಲ್ಲ ಬರ ಬಂದಂಥ ಸಂದರ್ಭದಲ್ಲಿ ಈ ಅಕ್ಕಪಕ್ಕದ ಎಲ್ಲಾ ಗ್ರಾಮಗಳಿಗೂ ಅವ್ರ ನೇತೃತ್ವದಲ್ಲಿ ಜೋಳ ಕೊಟ್ಟಿದ್ರು ಹಿಂದೆ ಆ ರಾಮೇಗೌಡರ ಕಾಲದಲ್ಲಿ. ಅದಾದ್ಮೇಲೆ ಎಲ್ಲ ಈ ಭಾಗದಲ್ಲಿ ನಮ್ಮ ರೈತರಿಗೆ ಸಾಲ ಕೊಡುವಂತ ವ್ಯವಸ್ಥೆ ಸಂಘದಲ್ಲಿತ್ತು. ನಾವು ಸಹ ಅಂಕನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯವರು ನಾವು ಇಲ್ಲಿ ಸೇರ್ಕೊಂಡಿದ್ವಿ. ಈಗ ಏಳು ವರ್ಷದ ಹಿಂದೆ ನಾವು ಇಲ್ಲಿಂದ ಬಿಡುಗಡೆ ಹೊಂದಿದ್ವಿ. ಈಗ ನಮ್ಮದೇ ಆದ ಸಂಘವನ್ನು ನಾವು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಾವೀಗ ಏಳು ನಮ್ಮ ಚಟುವಟಿಕೆ ಬರೀ ನಮ್ಮ ರೈತರಿಗೆ ಸಾಲ ಕೊಡುವಂಥದ್ದು. ನಾವು ಮೂರುವರೆ ಕೋಟಿ ಸಾಲ ಕೊಟ್ಟಿದ್ವಿ ಹೊಸ ಸಂಘ. ಅದಕ್ಕೆ ನಮ್ಗೆ ಒಂದೂವರೆ ಕೋಟಿ ನಮ್ಮ ರೈತರಿಗೆ ಮನ್ನಾ ಆಯ್ತು. ಬಹುಶಃ ನಾನು ಡಿ ಸಿ ಬ್ಯಾಂಕ್ ನಿರ್ದೇಶನಾಗಿ ಕಳೆದ ಬಾರಿ, ಈ ಸಲ ಕಳೆದ ಬಾರಿ ನಿರ್ದೇಶನ ಆಗಿದ್ದ ಸಂದರ್ಭದಲ್ಲಿ ನಮ್ಮ ಸಾಲಿಗ್ರಾಮದ ಈ ಸ ಈ ಸಂಘದ ಸ್ಥಿತಿ ಬಹಳ ಶೋಚನೀಯ ಆಗಿದೆ. ಬಹುಶಃ ಹಿಂದಿನ ಕಾರ್ಯದರ್ಶಿ ಸರಿಯಾಗಿ ಕೆಲಸ ಮಾಡ್ದಾನೆ, ಹಿಂದಿನ ಆಡಳಿತ ಮಂಡಳಿ ಸರಿಯಾಗಿ ಕೆಲಸ ಮಾಡ್ದಾನೆ ಇವತ್ತು ಮುಚ್ಚೋಗುವ ಸಂದರ್ಭ ಬಂದಿತ್ತು, ಮುಚ್ಚೇ ಹೋಗಿತ್ತು. ಮಾನ್ಯ ಶಾಸಕರಾದ ಸಾರಾ, ಅಂದಿನ ಶಾಸಕರಾದ ಸಾರಾ ಮಹೇಶ್ ಅವರ ಮಾರ್ಗದರ್ಶನದಲ್ಲಿ ನಾವು ಸಹ ಈ ಒಂದು ಸಂಘ ಉಳಿಲೇಬೇಕು, ರೈತರು ಉಳಿಬೇಕು, ರೈತರಿಗೆ ಈ ಬೆಳೆ ಸಾಲ ಕೊಡಬೇಕು, ಜೊತೆಗೆ ಈ ಪಡಿತರ ಏನು ಬಡವರಿಗೆ ಆಹಾರ ಧಾನ್ಯ ಕೊಡ್ತಿದ್ವಿ, ಈ ಸಂಘ ಉಳಿಬೇಕು ಅಂತ ಹೇಳಿ ಹೋರಾಟ ಮಾಡಿ ಈ ಸಂಘವನ್ನ ಉಳಿಸಿದ್ದೀವಿ. ಕಳೆದ ಆಡಳಿತ ಮಂಡಳಿಯವರು ಕಳೆದ ಬಾರಿ ಬಹಳ ವಿಶೇಷವಾಗಿ ಈ ಸಂಘನ ಉಳಿಸ್ಬೇಕು ಅಂತ ಹೇಳಿ ಅವರು ಬಹಳ ಶ್ರಮ ಹಾಕಿ ಕೆಲವು ಸಲ ನಮಗೂ ಸಹ ಹೇಳಿ ನಮ್ಮ ಹೊಸ ರೈತರಿಗೆ ಸಾಲ ಕೊಡಲೇಬೇಕು ಅಂತ ಹೇಳಿ ಕೊಡಿಸ್ಲೇಬೇಕು ಅಂತ ಹೇಳಿ ಹಿಂದೆ ನಮ್ಮ ಹರೀಶ್ ಗೌಡರು ಅಧ್ಯಕ್ಷರಾದ ಸಂದರ್ಭದಲ್ಲಿ ವಿಶೇಷವಾಗಿ ಸುಮಾರು ಹೊಸದಾಗಿ ರೈತರಿಗೆಲ್ಲ ಬೆಳೆ ಸಾಲವನ್ನು ಕೊಟ್ಟರು. ನಮ್ಮ ಇವತ್ತೇನು ಸೊಸೈಟಿನಲ್ಲಿ ನಮ್ಗೆ ಯಾಕೆ ಡಿಮ್ಯಾಂಡ್ ಇವತ್ತು ಇಷ್ಟೊಂದು ಬಂದಿದೆ ಅಂದರೆ, ನಮ್ಮ ಬೆಳೆ ಸಾಲಕ್ಕೆ ಸರ್ಕಾರ ನಮಗೆ ಬಡ್ಡಿ ಶೂನ್ಯ ಬಡ್ಡಿ ದರದಲ್ಲಿ ನಮಗೆ ಸಾಲ ಕೊಡ್ತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ಸಂಘಗಳಿಗೆ ಇವತ್ತು ಎಲ್ಲ ರೈತರು ನಮಗೆ ಸಾಲ ಕೊಡ್ ಸಾಲಕ್ಕೆ ಡಿಮ್ಯಾಂಡ್ ಇದೆ. ನಾವು ಸಹ ನಮ್ಮ ಜವಾಬ್ದಾರಿ ಮೊದಲನೇದಾಗಿ ಯಾವುದೇ ರೈತರು ನಮಗೆ ಸಾಲ ಕೇಳೋಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಸಂಘದಿಂದ ಬಡ್ಡಿ ರಹಿತ ಬೆಳೆ ಸಾಲ ಕೊಡೋದು ಆದ್ಯ ಆದ್ಯ ಕರ್ತವ್ಯ, ಮೊದಲನೇ ಕರ್ತವ್ಯ ಅದೇ. ಬಹುಶಃ ಸಾಲಿಗ್ರಾಮಕ್ಕೆ ಸ್ವಲ್ಪ ಬೇರೆ ಊರುಗಳಿಗೆ ಕಂಪೇರ್ ಮಾಡಿದ್ರೆ ಸಾಲಿಗ್ರಾಮಕ್ಕೆ ರೆವಿನ್ಯೂ ಲ್ಯಾಂಡ್ ಕಮ್ಮಿ. ಅಕ್ಕಪಕ್ಕ ಗ್ರಾಮಗಳು, ಈ ವ್ಯಾಪ್ತಿ ಇರುವಂಥ ಗ್ರಾಮಗಳು ದಡದಲ್ಲಿ ಇರ್ಬೋದು, ಶ್ರೀರಾಮ ರಾಂಪುರ ಇರ್ಬೋದು, ಯಲದಳ್ಳಿ ಇಂಥ ಗ್ರಾಮಗಳಲ್ಲಿ ಹೆಚ್ಚಿಗೆ ಜಮೀನಿದೆ. ಸಾಲಿಗ್ರಾಮಕ್ಕಿಂತ ಹೆಚ್ಚಿನ ಜಮೀನುಗಳು ಆಗ ಈ ಭಾಗದಲ್ಲಿ ಇರೋದ್ರಿಂದ ನಮ್ಮ ಉದ್ದೇಶ ನಮ್ಮ ರೈತರಿಗೆ ಬಡ್ಡಿ ರಹಿತ ಸಾಲ ಕೊಡೋದು ಒಂದು ದೊಡ್ಡ ಜವಾಬ್ದಾರಿ. ಅದನ್ನ ನಮ್ಮ ಆಡಳಿತ ಮಂಡಳಿಯವರು ಮಾಡುವಂಥ ಸಂದರ್ಭದಲ್ಲಿ ನಾವು ಸಹ ಡಿ ಸಿ ಬ್ಯಾಂಕ್ನಲ್ಲಿ ನಮ್ಮ ಸಹಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ನೀವು ಎಷ್ಟೇ ಜನಕ್ಕೆ ಹೊಸದಾಗಿ ಸಾಲ ಹೊಸದಾಗಿ ಸಾಲ ಕೇಳುವಂಥ ರೈತರಿಗೆ ನಾವು ಕೊಡ್ಸೋಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಬಹಳ ಸ್ನೇಹಿತರು ಇಲ್ಲಿ ಕೆ ಆರ್ ನಗರ ತಾಲೂಕು.